ನಮಸ್ಕಾರ. ಯೋಗ ಅದರ 8 ಅಂಗಗಳು, 8 ಅಂಗಗಳಿಂದ ಕೂಡಿದ್ದು ಒಂದು ಸಮಗ್ರವಾದ ಯೋಗ, ಅಥವಾ 8 ಅಂಗಗಳಿಂದ ಸಾಧಿಸಲ್ಪಡುವಂಥದ್ದು ಯೋಗ. ಯೋಗ ಅನ್ನೋದು ಒಂದು ಸ್ಥಿತಿ ಅಂತ ಪರಿಗಣಿಸಿದರೆ, ಅದನ್ನು ಕೊನೆಯಲ್ಲಿ ಸಿಗುವ, ಅಂತಿಮವಾಗಿ ಸಿಗುವ ಫಲ ಅಂತ ಅಂದ್ಕೊಂಡ್ರೆ, ಆ ಗುರಿ ಇದೆಯಲ್ಲ, ಆ ಫಲವನ್ನು ಪಡೆಯೋದು ಅಂತ, ಅಲ್ಲಿಗೆ ನಮ್ಮನ್ನು ಕೊಂಡೊಯ್ಯುವುದು ಅನ್ನೋದೇನಿದೆ ಅದು 8 ಅಂಗಗಳು ಅಂತ ಕರೆದರು, 8 ದಾರಿಗಳು ಅಂತ. ಆ 8 ದಾರಿಗಳಲ್ಲಿ ಎರಡನೆಯ ದಾರಿ ಯಾವುದು ಅಂತ ಅಂದರೆ ಅದು ನಿಯಮ ಅಂತ ಕರೆಸಿಕೊಳ್ಳುತ್ತೆ. ಯಮ, ನಿಯಮ, ಸಂಯಮ ಈ ಶಬ್ದಗಳೆಲ್ಲ ನಮ್ಮನ್ನು ನಾವು ಹಿಡಿತದಲ್ಲಿಟ್ಟುಕೊಳ್ಳುವ, ನಮ್ಮನ್ನು ನಾವು ಕಂಟ್ರೋಲ್ ಮಾಡಿಕೊಳ್ಳುವ ಅಂಶಗಳನ್ನೇ ಹೇಳ್ತಾ ಹೋಗುತ್ತವೆ. ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಇಂದ್ರಿಯಗಳು, ನಮ್ಮ ಬದುಕು ಅನ್ನೋದು ಒಂದು ನಿರ್ದಿಷ್ಟತೆಗೆ ಒಳಪಡಬೇಕು. ಈ ನಿರ್ದಿಷ್ಟತೆಗೆ ಒಳಪಟ್ಟಾಗ ಬದುಕು ನಿರ್ದುಷ್ಟವಾಗತ್ತೆ ಅಂತ, ಬದುಕು ದೋಷರಹಿತವಾಗತ್ತೆ ಅಂತ. ಹಾಗಾಗಿ ಈ ಸಂಯಮವನ್ನು ಬಹುದೊಡ್ಡ ಮೌಲ್ಯ ಅಂತ ಗುರುತಿಸಿದ ನಮ್ಮ ಹಿರಿಯರು ಯೋಗದ ಅಂಗವಾಗಿ ಅವುಗಳನ್ನು ತಂದರು. ಎರಡನೆಯ ಅಂಗವಾಗಿ ನಿಯಮವನ್ನು ಹೇಳಿದ್ರು. ಶೌಚ ಸಂತೋಷ ತಪಸ್ವಾಧ್ಯಾಯೇಶ್ವರ ಪ್ರಣಿಧಾನಾನಿ ನಿಯಮಾಹ ಅಂತ ಪತಂಜಲಿ ಮುನಿಗಳು ಹೇಳ್ತಾರೆ. ಪಾತಂಜಲ ಯೋಗಸೂತ್ರದಲ್ಲಿ ನಿಯಮ ಅಂದರೆ ಏನು ಅಂತ ಹೇಳುವಾಗ ಅವರು ಇಷ್ಟು ಅಂಶಗಳನ್ನು ಸೇರಿಸಿ ಇವುಗಳೆಲ್ಲವೂ ನಿಯಮಗಳ ವ್ಯಾಪ್ತಿಗೆ ಒಳಪಡುತ್ತೆ ಅಂತ ಹೇಳ್ತಾರೆ. ಮೊದಲನೆಯದ್ದು ಶೌಚ ಅಂತ ಕರೀತಾರೆ. ಶೌಚ ಅಂದರೆ ಶುದ್ಧಿ, ಶುದ್ಧತೆ ಅನ್ನುವಂಥದ್ದು. ಶುದ್ಧಿ ನಮಗೆ ಗೊತ್ತಿಲ್ಲದ ವಿಷಯ ಏನೂ ಅಲ್ಲ. ಆದರೆ ಈ ಶುದ್ಧಿಯಲ್ಲಿ ಎರಡು ಭಾಗ ಇದೆ ಅನ್ನೋದನ್ನು ಗಮನಿಸಬೇಕಾಗತ್ತೆ ನಾವು. ಒಂದು ಅಂತರಂಗದ ಶುದ್ಧಿ ಆದರೆ ಇನ್ನೊಂದು ಬಹಿರಂಗದ ಶುದ್ಧಿ. ಬಹಿರಂಗದ ಶುದ್ಧಿ ನಮಗೆ ಚೆನ್ನಾಗಿ ಗೊತ್ತಿದೆ. ಸ್ನಾನ ಮಾಡ್ತೀವಿ, ಅತ್ತರ ಪೂಸಿಕೊಳ್ತೀವಿ, ತೊಳೆದ ಬಟ್ಟೆ ಉಡ್ತೀವಿ, ಐರನ್ ಮಾಡಿದ ಬಟ್ಟೆ ಉಡ್ತೀವಿ, ಮನೆಯನ್ನೆಲ್ಲ ಒಂದಿನಿತೂ ಧೂಳಿಲ್ಲದಂತೆ ನೋಡ್ಕೊಳ್ತೀವಿ, ರಸ್ತೆಗಳನ್ನು ಕೆಸರಿಲ್ಲದಂತೆ ಮಾಡ್ಕೊಳ್ತೀವಿ, ಕಸ ಇಲ್ಲದಂತೆ ಮಾಡ್ಕೊಳ್ತೀವಿ. ಇವೆಲ್ಲ ಬಹಿರಂಗದ ಶುದ್ಧಿ. ಇದು ಬಹಳ ಮುಖ್ಯವಾದದ್ದು ಅಂತ. ಇದು ಕೇವಲ ತೋರಿಕೆಗಾಗಿ ಅಲ್ಲ, ಇದು ಯೋಗ ಸಾಧನೆಗೆ ಕೂಡ ಬೇಕು ಅಂತ. ಒಬ್ಬ ಯೋಗ ಸಾಧನೆ ಮಾಡ್ತಾನೆ ಅಂತ ಅಂದರೆ ಅವನು ಬಹಿರಂಗದಲ್ಲಿ ಇಷ್ಟು ಶುದ್ಧನಾಗಿರಬೇಕು. ಅವನು ಬದುಕುವ ಪರಿಸರ, ಅವನಿರುವ ಊರು ಎಲ್ಲವೂ ಶುದ್ಧವಾಗಿರಬೇಕು ಅಂತ. ಹಾಗಾಗಿ ಊರನ್ನು ಶುದ್ಧಿಗೊಳಿಸದವನು, ದೇಶವನ್ನು ಶುದ್ಧವಾಗಿಟ್ಟುಕೊಳ್ಳದೇ ಇದ್ದವನು, ಮನೆಯನ್ನು ಶುದ್ಧವಾಗಿಟ್ಟುಕೊಳ್ಳದೇ ಇದ್ದವನು ತಾನು ಯೋಗ ಮಾರ್ಗದಲ್ಲಿದ್ದೇನೆ ಅಂತ ಅಂದರೆ ಅವನು ಅದರ ಒಂದು ಅಂಗದಿಂದ ಹಿಂದೆ ಸರಿದಿದ್ದಾನೆ ಅಂತ ಹೇಳಬೇಕಾಗತ್ತೆ. ಹಾಗಾಗಿ ಇದು ಈ ಬಹಿರಂಗ ಶುದ್ಧಿ ಅನ್ನೋದು ಕೂಡ ಬೇಕಾಗತ್ತೆ. ಇದರ ಜೊತೆಗೆ ಇನ್ನೊಂದಿದೆ, ಅಂತರಂಗ ಶುದ್ಧಿ ಅನ್ನುವಂಥದ್ದು. ಮನಸ್ಸೆಷ್ಟು ಶುದ್ಧವಾಗಿದೆ ಅಂತ ಹೊರಗೆ ಬಹಳ ಫಳಫಳ ಹೊಳಿತಾ ಇರ್ಬೋದು, ಮನಸ್ಸು ಹಾಗಿದೆಯಾ? ಮುಖದ ಮೇಲೆ ಒಂದು ನಗು ಕಾಣ್ತಾ ಇರ್ಬೋದು, ಮನಸ್ಸು ನಗುತ್ತಾ ಇದೆಯಾ? ಅಥವಾ ಮನಸ್ಸಿನಲ್ಲಿ ಇನ್ನೇನೋ ಭಾವ ಇಟ್ಟುಕೊಂಡು ಹೊರಗೆ ದೇಶಾವರಿ ನಗೆ ನಗುತ್ತಾ ಇದೀವಾ? ಅದು ವ್ಯಂಗ್ಯದ ನಗೆಯಾ, ಅದು ಕುಚೋದ್ಯದ ನಗೆಯಾ ಅಂತ ನೋಡಿದಾಗ ಒಳಗೊಂದು ಹೊರಗೊಂದು ಭಾವ ಇಲ್ಲ. ಒಳಗೇನೋ ಅದೇ ಹೊರಗೆ, ಮತ್ತು ಒಳಗೆ ಕೂಡ ಅದಷ್ಟು ಪರಿಶುದ್ಧವಾದಂತಹ ಒಂದು ಮನಸ್ಸು ಅನ್ನೋದು ಬೇಕಾಗತ್ತೆ. ಈ ಅಂತರಂಗ ಬಹಿರಂಗ ಶುದ್ಧಿಗಳನ್ನು ನಿಯಮದಲ್ಲಿ ಸೇರಿಸಿ ಶೌಚ ಅಂತ ಕರೆದರು. ಎರಡನೆಯದ್ದು ಸಂತೋಷ. ಸಂತೋಷ ಅನ್ನೋದು ನಮ್ಮೆಲ್ಲರ ಬದುಕಿನ ಗುರಿ, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ಎಲ್ಲರಿಗೂ ಸಂತೋಷ ಬೇಕಾಗಿದೆ, ಖುಷಿ ಬೇಕಾಗಿದೆ. ಆದರೆ ಇಲ್ಲಿ ಸಂತೋಷ ಅನ್ನೋದನ್ನು ಒಂದು ವ್ಯಾಪ್ತಿಯಲ್ಲಿ ಹೇಳ್ತಾರೆ. ಯಾಕೆಂದರೆ ಯೋಗದ ಗುರಿಯೇ ಆನಂದ. ಆನಂದವನ್ನು ಪಡೆಯೋದು, ಆನಂದವಾಗಿರೋದು, ಪರಮಾನಂದವನ್ನು ಪಡೆಯೋದು ಯೋಗದ ಗುರಿ. ಆ ಆನಂದವನ್ನು ಇದು ಹೇಳ್ತಾ ಇಲ್ಲ. ಈ ಸಂತೋಷ ಅನ್ನೋದು ಏನನ್ನು ಹೇಳ್ತಾ ಇದೆ ಅಂದರೆ, ಇದು ತೃಪ್ತಿಯನ್ನು ಹೇಳ್ತಾ ಇದೆ. ನಮ್ಮ ಬದುಕಿನಲ್ಲಿ ನಮಗೇನು ಸಿಕ್ಕಿದೆಯೋ ಅದರಿಂದ ನಾವು ಖುಷಿಯಾಗಬೇಕು ಅನ್ನೋದನ್ನು ಈ ಸಂತೋಷ ಅನ್ನೋದು ಹೇಳ್ತಾ ಇದೆ. ನಮಗೆ ಸಹಜವಾಗಿ ಏನು ಅಂತಂದರೆ ಒಂದು ಅಪೇಕ್ಷೆ ಪಡ್ತೀವಿ, ಅದು ಸಿಗತ್ತೆ. ಅದು ಸಿಕ್ಕಾಗ ಎಷ್ಟು ಖುಷಿ ಪಡ್ತೀವೋ ಗೊತ್ತಿಲ್ಲ. ಯಾಕೆಂದರೆ ಅದು ಸಿಕ್ಕಾಗ ಇನ್ನೊಂದು ಬೇಕು ಅನ್ನುವ ತಹತಹಿಕೆ ಹುಟ್ಟುಬಿಟ್ಟಿರುತ್ತೆ. ಹಾಗಾಗಿ ಸಿಕ್ಕಿದ್ದರ ಖುಷಿ ಇಲ್ಲ, ಸಿಕ್ಕದ್ದರ ಕುರಿತು ಯೋಜನೆ ಆರಂಭ ಆಗತ್ತೆ ಅಥವಾ ಕರುಬುತ್ತಾ ಇರ್ತೀವಿ, ಇನ್ಯಾರಿಗೋ ಸಿಕ್ತಲ್ಲ ಅಂತ. ಹಾಗಾಗಿ ಸಿಕ್ಕಿದ್ದರಲ್ಲೊಂದು ನೆಮ್ಮದಿ ಕಾಣಬೇಕು, ಒಂದು ತೃಪ್ತಿ ಕಾಣಬೇಕು. ಇದನ್ನು ಸಂತೋಷ ಅಂತ ಕರೆದ್ರು. ಇದೊಂದು ಬಹುದೊಡ್ಡ ಮೌಲ್ಯ. ಯೋಗವನ್ನು ಸಾಧಿಸಬೇಕು ಅಂತಂದರೆ ಮನಸ್ಸು ಸದಾ ಈ ನೆಮ್ಮದಿಯಲ್ಲಿ ಇರಲೇಬೇಕಾಗತ್ತೆ. ಇದು ಬರೀ ಯೋಗದ ಸಾಧನೆಗೆ ಅಂತ ಅಲ್ಲ, ಇಲ್ಲಿ ಹೇಳ್ಕೊಂಡು ಬರ್ತಾ ಇರುವ ಯಮನಿಯಮಗಳ ಈ ಎಲ್ಲ ಅಂಶಗಳು ನಮ್ಮ ಭೌತಿಕವಾದ ಸಾಧನೆಗಳಿಗೂ ಬೇಕು. ಒಂದು ಕ್ಷೇತ್ರದಲ್ಲಿ ಯಶಸ್ಸು ಕಾಣಬೇಕು ಅಂತ ಅಂದರೆ ಇವೆಲ್ಲವೂ ಬೇಕೇ ಬೇಕು. ನಮಗೆ ನೆಮ್ಮದಿಯೇ ಇಲ್ಲ ಅಂತ ಅಂದರೆ ನಾವು ಯಾವ ಕೆಲಸವನ್ನು ಚೆನ್ನಾಗಿ ಮಾಡೋದಕ್ಕಾಗೋದಿಲ್ಲ. ಆತಂಕವೋ ಒತ್ತಡವೋ ಇದ್ದಾಗ ಯಾವ ಕಾರ್ಯವನ್ನು ನಾವು ಪರಿಪೂರ್ಣವಾಗಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ? ಹಾಗಾಗಿ ಇದು ಯೋಗ ಸಾಧನೆಗೆ ಅಂತ ಹೇಳ್ತಾ ಇದ್ದರೂ ಕೂಡ ಪತಂಜಲಿಗಳು ಬದುಕಿನ ಎಲ್ಲ ಕ್ಷೇತ್ರಗಳ ಯಶಸ್ಸಿಗೂ ಇವುಗಳು ಕಾರಣ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮೂರನೆಯದು ತಪಸ್ಸು. Bharat ಅಂತೂ ತಪಸ್ಸಿಗೆ ಹೇಳಿ ಮಾಡಿಸಿದ ಸ್ಥಳ. ಭಾರತದ Purana ಇತಿಹಾಸಗಳನ್ನು ಎತ್ತಿದರೆ ಅಲ್ಲಿ ತಪಸ್ಸು ಮಾಡದೇ ಇರೋರು ಇಲ್ಲ. ಅಲ್ಲಿ ರಾಜರುಗಳು ತಪಸ್ಸು ಮಾಡ್ತಾರೆ, ಋಷಿಗಳು ತಪಸ್ಸು ಮಾಡ್ತಾರೆ, ಅಷ್ಟ್ಯಾಕೆ ಸಾಮಾನ್ಯ ಜನರು ತಪಸ್ಸು ಮಾಡ್ತಾರೆ. ಅಷ್ಟೇ ಅಲ್ಲ, ನಾವಿವತ್ತು ಭಾರೀ ಭಯಂಕರರು ಅಂತ ಅಂದುಕೊಳ್ಳುವ ರಾಕ್ಷಸರು ತಪಸ್ಸು ಮಾಡ್ತಾರೆ. ತಪಸ್ಸು ಮಾಡದವರೇ ಇಲ್ಲ ಅನ್ನುವಷ್ಟು ತಪಸ್ಸು ಮಾಡ್ತಾರೆ. ಇದೊಂದು ಬಹುದೊಡ್ಡ ವಿಷಯ ತಪಸ್ಸು ಅನ್ನೋದು. ಏನು ತಪಸ್ಸು? ತಪಸ್ಸು ಅಂದರೆ ಏನು, ಅದು ಹೇಗೆ, ಅದರ ವ್ಯಾಪ್ತಿ ದೊಡ್ಡದು. ಆದರೆ ತಪಸ್ಸು ಅನ್ನೋದನ್ನು ಇಲ್ಲಿಗೆ ಎಷ್ಟು ಅರ್ಥ ಮಾಡ್ಕೊಳ್ಬೋದು ಅಂದರೆ, ನಿಯಮಬದ್ಧವಾಗಿ ಒಂದಿಷ್ಟು ಬದುಕನ್ನು ರೂಢಿಸಿಕೊಳ್ಳೋದು ಅಂತ, ವ್ರತಾಚರಣೆಗಳು ಅಂತ ಹೇಳ್ತಾರೆ. ನಾನು ಹೀಗೆ ಇರ್ತೀನಿ ಬದುಕಿನಲ್ಲಿ ಅಂತ ಅಂದುಕೊಂಡು ಒಂದಿಷ್ಟು ನಿಯಮಗಳಿಗೆ, ಅದು ಆಹಾರದ ನಿಯಮಗಳು, ವಿಹಾರದ ನಿಯಮಗಳು, ಉಪಾಸನೆಯ ನಿಯಮಗಳನ್ನು ಹಾಕ್ಕೊಂಡು ಬದುಕೋದು ಕೂಡ ಈ ತಪಸ್ಸಿನ ವ್ಯಾಪ್ತಿಗೆ ಬರುತ್ತೆ. ಮುಂದಿನದ್ದು ಸ್ವಾಧ್ಯಾಯ ಅಂತ. ಇದು ಕೂಡ ಬಹಳ ವಿಸ್ತಾರವಾದ ಅರ್ಥವ್ಯಾಪ್ತಿಯನ್ನು ಹೊಂದಿರುವಂಥದ್ದು. ಅಧ್ಯಾತ್ಮಶಾಸ್ತ್ರ ಅಥವಾ ಯೋಗಶಾಸ್ತ್ರ, ವೇದಾಂತ ಇವೆಲ್ಲ ಭಾರತದಲ್ಲಿ ಹುಟ್ಟಿದ ಇವೆಲ್ಲ ಹೇಳ್ತಾ ಇರೋದೇನು ಅಂತ ಅಂದರೆ, ನಿನ್ನನ್ನು ನೀನು ತಿಳ್ಕೊಳ್ಬೇಕು ಅಂತ. ಅಧ್ಯಾತ್ಮ ಅಂದರೆ ಏನು, ವೇದಾಂತ ಅಂದರೆ ಏನು, ಅಥವಾ ಯೋಗಶಾಸ್ತ್ರ ಏನನ್ನು ಹೇಳ್ತಾ ಇದೆ ಅಂದರೆ, ನಿನ್ನನ್ನು ನೀನು ತಿಳ್ಕೊಳ್ಬೇಕು, ನಿನ್ನ ಅನುಭವ ನಿನಗಾಗಬೇಕು ಅಂತ. ನಿನಗೆ ನೀನ್ಯಾರು ಅಂತ ಗೊತ್ತಿಲ್ಲ, ಅದನ್ನು ತಿಳ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ಯೋಗ ಸಾಧನೆ ಅಂದರೂ ಅದೇನೆ, ಕೊಟ್ಟ ಕೊನೆಗೆ ಯೋಗ ಸಾಧನೆ ಅಂದರೂ ಅದೇ, ಅವನನ್ನು ಅವನು ಅರ್ಥ ಮಾಡಿಕೊಂಡು ಅವನನ್ನು ಅವನು ಅನುಭವಿಸೋದು ಅಂತ. ಹಾಗೆ ಆಗಬೇಕು ಅಂತಂದಾಗ ಅದರ ಕುರಿತೊಂದು ಅಧ್ಯಯನ ಬೇಕು, ಒಂದು ತಿಳುವಳಿಕೆ ಬೇಕು, ಒಂದು ಮಾಹಿತಿ ಬೇಕು. ಯಾವುದೇ ಒಂದನ್ನು ನಮ್ಮದಾಗಿಸಿಕೊಳ್ಳುವ ಮೊದಲು ನಾವು ಅದರ ಬಗ್ಗೆ ಮೊದಲು ಮಾಹಿತಿ ಕಲೆಕ್ಟ್ ಮಾಡ್ತೀವಿ. ಒಂದು ಊರಿಗೆ ಹೋಗಬೇಕು ಅಂದರೆ ಆ ಊರು ಎಲ್ಲಿದೆ, ಎಷ್ಟು ದೂರ ಇದೆ, ಅದಕ್ಕೆ ಹೇಗೆ ಹೋಗ್ಬೋದು, ಯಾವ ವಾಹನದಲ್ಲಿ ಹೋಗಬಹುದು ಅಂತ ಎಲ್ಲ ಒಂದು ಮೊದಲು ಮಾಹಿತಿ ಸಂಗ್ರಹಿಸ್ತೀವಿ. ಆಮೇಲೆ ಹೋಗುವ ಸಾಧನ ಏನು ಅಂತ ಮಾಹಿತಿ ಸಂಗ್ರಹಿಸ್ತೀವಿ. ಹೀಗೆ ಯಾವುದನ್ನಾದರೂ ಸಾಧಿಸಬೇಕು ಅಂತಂದಾಗ ಅದರ ಕುರಿತಾದ ಅರಿವು ಬೇಕು, ಮೊದಲು ಮಾಹಿತಿ ರೂಪವಾದ ಅರಿವು ಬೇಕು. ಜ್ಞಾನ ಅನ್ನೋದು ಎರಡು ತರಹ, ಅನುಭವ ರೂಪವಾದದ್ದೊಂದು, ಮಾಹಿತಿ ರೂಪವಾದದ್ದೊಂದು ಅಂತ. ಈ ಸ್ವಾಧ್ಯಾಯ ಅನ್ನೋದು ಏನನ್ನು ಹೇಳುತ್ತೆ ಅಂದರೆ, ನಿನ್ನನ್ನು ನೀನು ತಿಳಿದುಕೊಳ್ಳಬೇಕಾಗಿದೆ ಅನ್ನುವಾಗ ಅದಕ್ಕೆ ಬೇಕಾದ ಅಂಶಗಳನ್ನೆಲ್ಲ ಅಧ್ಯಯನ ಮಾಡು ಅನ್ನೋದನ್ನು ಹೇಳುತ್ತೆ. ಮುಂದಿನದ್ದು IshwaraPranidhana ಅಂತ. ಈ ಸೃಷ್ಟಿಯ ಹಿನ್ನೆಲೆಯಲ್ಲಿ ಒಂದು ದೊಡ್ಡ ಶಕ್ತಿ ಇದೆ. ಅದನ್ನು ನಾವು ಯಾವ ಹೆಸರಿನಿಂದಲೂ ಕರೆದುಕೊಳ್ಬೋದು. ಬೇರೆ ಬೇರೆ ಮತಗಳು ತಮ್ಮ ತಮ್ಮ ದೇವರುಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಕಂಡಿವೆ, ಉಪಾಸನೆ ಮಾಡಿವೆ. ಭಾರತದ ಪ್ರಾಚೀನ ಸನಾತನ ಧರ್ಮವೇ 33 ಕೋಟಿ ದೇವತೆಗಳು ಅಂತ ಹೆಸರಿಸ್ತಾ ಇದೆ. ಬೇರೆ ಬೇರೆ ಮತಗಳಲ್ಲಿ ದೇವತೆಗಳು, ದೇವತೆಗಳ ಸ್ವರೂಪ, ಉಪಾಸನೆಗಳು ವಿವಿಧವಾಗಿವೆ. ಆದರೆ ಇವೆಲ್ಲದರ ಸಾರ ಅಂತ ಒಂದು ಸಾಲಿನಲ್ಲಿ ಹೇಳಬಹುದು ಅಂತಂದರೆ, ಈ ಸೃಷ್ಟಿಯ ಹಿಂದೊಂದು ನಿಯಾಮಕ ಶಕ್ತಿ ಇದೆ. ಈ ಸೃಷ್ಟಿಯನ್ನು ಅದು ಆಟ ಆಡಿಸ್ತಾ ಇದೆ, ಈ ಸೃಷ್ಟಿಯನ್ನು ಅದು ಕುಣಿಸ್ತಾ ಇದೆ, ಅದರ ಸಂಕಲ್ಪದಂತೆ ಈ ಸೃಷ್ಟಿ ನಡೀತಾ ಇದೆ. ಅದು ಸೃಷ್ಟಿಯಲ್ಲಿರುವ ಮನುಷ್ಯನೂ ಸೇರಿದ ಎಲ್ಲದರ ಸಾಮರ್ಥ್ಯವನ್ನು ಮೀರಿಸಿದ್ದು ಅದು ಅಂತ. ಅದರ ಒಂದು ಅನುಗ್ರಹ ಬೇಕು, ಅದರ ಒಂದು ಕೃಪೆ ಬೇಕು ಬದುಕಿಗೆ ಅಂತ ನಮ್ಮ ಪೂರ್ವಿಕರು ಹೇಳ್ತಾ ಇದ್ದಾರೆ. ಅದನ್ನು IshwaraPranidhana ಅಂತ ಕರೆದರು. ಆ ಈಶ್ವರ ಶಕ್ತಿಯಲ್ಲಿ ಅದು ಯಾವ ದೇವತೆಯೋ ಯಾವ ಉಪಾಸನೆಯ ಮಾರ್ಗವೋ ಏನೇ ಆಗಿರಲಿ, ಆದರೆ ಅದಕ್ಕೆ ತನ್ನನ್ನು ತಾನು ಸಮರ್ಪಿಸಿಕೊಂಡು ಅದಕ್ಕೆ ನಮಿಸ್ತಾ, ಅದನ್ನು ಪೂಜಿಸ್ತಾ, ಅದನ್ನು ಗೌರವಿಸ್ತಾ ಇರೋದು ಅನ್ನೋದು IshwaraPranidhana ಅಂತ ಕರೆಸ್ಕೊಳ್ಳುತ್ತೆ. ಇದು ಯೋಗದ ಅಂಗವಾಗತ್ತೆ, ಇದು ಯೋಗದ ಒಂದು ದಾರಿಯಾಗತ್ತೆ. ಇವಿಷ್ಟು ಯೋಗದ ಎರಡನೆಯ ಅಂಗವಾದ ನಿಯಮಕ್ಕೆ ಸೇರಿದ್ದು. ನಮಸ್ಕಾರ.